ಹಾಯ್ ಹಲೋ ಎಲ್ರಿಗೂ ಕೂಡ ಸ್ವಾಗತ ಸುಸ್ವಾಗತ. ಈ ದಿನದ Aase ಧಾರಾವಾಹಿಯ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಇಲ್ಲಿ ಸೂರ್ಯ ಮಂಜನ್ಗೆ ಚೆನ್ನಾಗಿ ಹೊಡೆದು ಬಿಡ್ತಾನೆ. ಅವ್ನಿಗೆ ಯಾಕೆ ಅಂದ್ರೆ ಸಿಟ್ಟು ಕೂಡ ಇರ್ತದೆ, ಅಮ್ಮನ್ ದುಡ್ಡನ್ನ ಕದ್ನಲ್ಲ ಅಂತ ಹೇಳಿ. ಜೊತೆಗೆ ಅಮ್ಮನ್ ದುಡ್ಡು ಅನ್ನೋದ್ಕಿಂತನೂ ಕೂಡ ದುಡ್ಡನ್ನ ಕಳ್ತನ ಮಾಡಿದಾನಲ್ಲ ಅನ್ನೋದೊಂದು ಬೇಸರ ಇರುತ್ತೆ. ಚೆನ್ನಾಗಿ ಹೊಡೆದ್ ಬಿಡ್ತಾನೆ. ಅದಕ್ಕೆ ಚೇತನ್ ಇದ್ದವನು, ಯಾಕೋ ಮಗ ಹಂಗೊಡ್ದೆ ಅವನ್ನ ಅಂತ ಹೇಳಿ ಕೇಳ್ತಾನೆ. ಇನ್ನೇನ್ ಮಾಡ್ಬೇಕಿತ್ತು ಹೇಳು ಅಂತ. ಹಂಗಲ್ವೋ, ಸಿಸ್ಟರ್ಗೆ ಏನಾರ ಗೊತ್ತಾದ್ರೆ ಬೇಜಾರ್ ಮಾಡ್ಕೊಳಲ್ವೇನೋ ಅಂತ ಹೇಳಿ ಹೇಳ್ತಾನೆ. ಆ ಹೇಳೋದಕ್ಕೆ ಅವನು ಇನ್ನೂ ಚಿಕ್ಕ ಹುಡ್ಗ ಬೇರೆ ಅಂತ ಬೇರೆ ಚೇತನ್ ಅಂತಾನೆ. ಚಿಕ್ಕ ಹುಡ್ಗನ ನೋಡಿಲ್ಲಿ ಎಂತ ಕೆಲಸ ಮಾಡಿದಾನೆ ಅಂತ ಹೇಳಿ ವಿಡಿಯೋ ತೋರಿಸ್ತಾನೆ. ಆ ವಿಡಿಯೋ ತೋರಿಸಿದಾಗ ಚೇತನ್ಗೆ ಶಾಕ್ ಆಗ್ತದೆ. ಅಯ್ಯೋ, ನಿನ್ನ ಅಮ್ಮಂದು ನಿಮ್ಮ ಅಮ್ಮನ್ ದುಡ್ಡನ್ನೇ ಕದಿತಾ ಇದ್ದಾನಲ್ಲೋ ಅಂತ ಹೇಳಿ. ಅದಕ್ಕೆ ಮತ್ತೆ ಹೊಡೆದಿದ್ದ ಅವನಿಗೆ, ನಿಂಗಲ್ಲ ಅವನಿಗೆ ಇನ್ನೂ ಎರಡು ಕೈ ಮುರಿಬೇಕಿತ್ತು ಅಂತ ಹೇಳಿ ಅನ್ಕೊಂಡು, ಇರ್ಲಿ ನನಗೆ ಕೆಲಸ ಇದೆ, ನನಗೆ ನಾನು ಹೋಗ್ತಾ ಇದ್ದೀನಿ, ನನ್ನ ಗಾಡಿಗೆ ಕಸ್ಟಮರ್ ಬಂದಿದ್ದಾರೆ ಅಂತ ಹೇಳಿ ಅತ್ತ ಸೂರ್ಯ ಹೊರಟು ಬಿಡ್ತಾನೆ. ಆ ಹೊರಡ್ತಿದ್ದಾಗೇನೆ ಇತ್ತ ಕುಸುಮ ಎಲ್ರು ಕೂಡ ಆಸ್ಪತ್ರೆಗೆ ಬಂದಿರ್ತಾರೆ. ಆಸ್ಪತ್ರೆಗೆ ಬಂದಿದ್ದು ಆಮೇಲೆ ಮೀನಾ ಫೋನ್ ಮಾಡ್ತಾರೆ, ವಿಷಯ ತಿಳಿಸ್ತಾರೆ ಹೇಗೀಗೆ ಕೈ ಮುರಿದಿದೆ ಅಂತ ಹೇಳಿ. ಮೀನಾ ಬರ್ತಾಳೆ. ಮೀನಾ ಬಂದು ವಿಚಾರಿಸಿದಾಗ ಮಂಜ ಮಾತ್ರ ಬೈಕಿಂದ ಬಿದ್ದಿದ್ದು ಅಂತ ಹೇಳಿ ಸುಳ್ಳು ಹೇಳ್ತಾ ಇರ್ತಾನೆ. ಅಂದ್ರೆ ಮೀನಾ ಸೂರ್ಯನಿಗೆ ಫೋನ್ ಮಾಡಿ, ಅವನಿಗೆ ಕೈಗೆ ಏಟಾಗಿದೆ ಕಣ್ರಿ, ಬನ್ನಿ ಬೇಗ, ದುಡ್ಡು ಬೇರೆ ಬೇಕು ಅಂತ ಹೇಳಿ. ಅದಕ್ಕೆ ಸೂರ್ಯ, ನೀನ್ ಇದೆಯಲ್ಲ, ನೀನೇ ನೋಡ್ಕೋ, ಪರವಾಗಿಲ್ಲ, ನನಗೆ ಕೆಲ್ಸ ಇದೆ ಅಂತೇಳಿ. ಅಲ್ಲ ರೀ, ನನ್ ತಮ್ಮನಿಗೆ ಏಟ್ ಬಿದ್ದು ಆಸ್ಪತ್ರೆಗೆ ಸೇರ್ಸಿದೀವಿ ಅಂದ್ರು ಬರಲ್ಲ ಅಂತಿರಲ್ಲ. ಇಲ್ಲ, ನಾನು ಬೇರೆ ಬಾಡಿಗೆ ಒಪ್ಕೊಂಡಿದ್ದೀನಿ, ಹಾಗಾಗಿ ನಾನು ಹೋಗ್ಲೇಬೇಕು. ಆ ಗಾಡಿಗೆ ದುಡ್ಡೆಲ್ಲ ಕಟ್ಟಕ್ಕಾಗದ ಆಗ್ಲೇ ತಾನೆ, ಯಾಕ್ರಿ ಹೀಗೆ ಹೇಳ್ತೀರಾ, ಕೆಲ್ಸ ಮುಗಿದ್ಮೇಲೆ ಆದ್ರೂ ಬರ್ತೀರೇನ್ರಿ ಅಂದಾಗ ಅವ್ನಿಗೆ ಕೊಬ್ಬು ಜಾಸ್ತಿಯಾಗಿ ಏನಾದ್ರೂ ಮಾಡ್ಕೋತಾ ಇರ್ತಾನೆ. ಎಲ್ಲದಕ್ಕೂ ನಾನು ಬಂದ್ ನಿಂತ್ಕೋಬೇಕಾ, ನನಗ್ ಸಿಟ್ಟು ಬರ್ಸ್ಬೇಡ, ಇಡು ಫೋನು ಅಂತ ಹೇಳಿ ಫೋನ್ ಕಟ್ ಮಾಡ್ತಾನೆ. ಆನಂತರ ಸೂರ್ಯ ಬಾಡಿಗೆ ಮುಗಿಸ್ಕೊಂಡ್ ಮನೆಗ್ ಬಂದ್ ಮಲಗಿರ್ತಾನೆ. ಆಸ್ಪತ್ರೆಯಲ್ಲಿ ಮೀನಾ, ಅಮ್ಮ ಅವರು ಬಾಡಿಗೆ ಇದೆಯಂತೆ, ಹಾಗಾಗಿ ಬರೋಕ್ಕಾಗಲ್ವಂತೆ ಅಂತೇಳಿ ತನ್ನ ತಾಯಿ ಕುಸುಮ ಅವ್ರ ಹತ್ರ ಹೇಳ್ತಾ ಇರ್ತಾರೆ. ಬಿಡಮ್ಮ, ಏನ್ ಮಾಡಕ್ಕಾಗತ್ತೆ ಅಂತ ಕುಸುಮ ಅವ್ರು ಹೇಳ್ತಾರೆ. ಆನಂತರ ಮಂಜನಿಗೆ ಕೈ ಮುರಿದಿರೋದ್ರಿಂದ ಆಪರೇಷನ್ ಆಗ್ಬೇಕು ಅಂತೇಳಿ ಅಡ್ಮಿಟ್ ಮಾಡ್ಕೊಳ್ತಾರೆ. ಆನಂತರ ಮನೆಗ್ ಬರ್ತಾರೆ ಮೀನಾ. ಬಂದಾಗ ರಂಗನಾಥ್ ಅವರು ವಿಚಾರಿಸ್ಕೊಂಡಾಗ, ಮಾವ ಅವನಿಗೆ ಆಪರೇಷನ್ ಆಗ್ಬೇಕಂತೆ ಅಂತ ಹೇಳಿ ಹೇಳ್ತಾರೆ. ಮಾಮ ದುಡ್ಡೇನಾದ್ರೂ ಬೇಕಾ ಅಂತ ಹೇಳಿ ಕೇಳ್ತಾರೆ ರಂಗನಾಥ್ ಅವರು ಮೀನನ್ನ. ಅದಕ್ಕೆ ಶಾಂತಿ ಮಧ್ಯೆ ಬಂದು, ಯಾಕೆ ಮದ್ವೆನಲ್ಲಿ ಮಾಡಿರೋ ಖರ್ಚು ಸಾಲ್ದ, ಇನ್ನು ಬೇರೆ ಸಹಾಯ ಮಾಡ್ಬೇಕಾ ಅಂತ ಹೇಳಿ ಮಾತನಾಡ್ತಾಳೆ. ಅದಕ್ಕೆ ಮೀನಾ, ಇಲ್ಲ ಮಾವ, ಎಲ್ಲ ನಾವೇ ನೋಡ್ಕೊಳ್ತೀವಿ ಬಿಡಿ ಅಂತ ಹೇಳಿ ಹೇಳ್ತಾಳೆ. ಅದೇ ಕ್ಷಣ ಸೂರ್ಯ ಬರ್ತಾರೆ. ಅಲ್ಲ ರೀ, ಕೆಲ್ಸ ಇದೆ ಅಂತ ಹೇಳಿ ಅಂದ್ರಿ, ಆಸ್ಪತ್ರೆಗೂ ಬರ್ಲಿಲ್ಲ, ಮಲಗಿದ್ದೀರಾ? ಹೌದು, ಕೆಲ್ಸ ಮುಗೀತು, ಮನೆಗ್ ಬಂದೆ, ಏನ್ ಇವಾಗ ಅಂತಾರೆ. ಆಸ್ಪತ್ರೆಗೆ ಬರ್ಬೋದಿತ್ತಲ್ಲಲ್ರಿ, ಯಾಕೆ ಬರ್ಲಿಲ್ಲ ಆಸ್ಪತ್ರೆಗೆ ಅಂತ ಕೇಳ್ತಾಳೆ. ಆಗ ರಂಗನಾಥ್ ಅವರು, ಸೂರ್ಯ ನೀನ್ ಆಸ್ಪತ್ರೆಗೆ ಹೋಗ್ಲೇ ಇಲ್ವೇನೋ, ನೋಡ್ಕೊಂಡ್ ಬರ್ಲೇ ಇಲ್ವೇನೋ ಮಂಜುನ, ನೀನ್ ಆಗಿಲ್ಲ ಮಾಡೋನಲ್ವಲ್ಲ, ಏನಾಯ್ತು ಏನಾಯ್ತಪ್ಪ ಅಂತ ಹೇಳಿ ವಿಚಾರಿಸ್ತಾರೆ ರಂಗನಾಥ್ ಅವರು. ಅಪ್ಪ ಕೆಲ್ಸ ಇತ್ತಪ್ಪ, ಆಗಾಗ ಹೋಗ್ಲಿಲ್ಲ ಅಂತ ಹೇಳಿ ಹೇಳ್ತಾರೆ. ಅಲ್ಲಿ ಕೂತದಂತಹ ಮನೋಜ ಶಾಂತಿ ಹತ್ರ, ಅಮ್ಮ ಹೆಂಡತಿ ಮನೆಯವ್ರಿಗೆ ಏನಾದ್ರು ಆದ್ರೆ ಮೊದ್ಲೇ ಓಡೋಡ್ತಿದ್ದ, ಈಗ ಯಾಕಮ್ಮ ಈಗ ಮಾತಾಡ್ತಾ ಇದ್ದಾನೆ ಅಂತ ಅಂತಾರೆ. ಅದಕ್ಕೆ ಶಾಂತಿ ಅವ್ರು, ಅದಕ್ಕೆ ಕಣೋ ನನಗೂ ಅರ್ಥ ಆಗ್ತಲ್ಲ, ಏನೋ ವಿಷಯ ಇದೆ ಕಣೋ ಅಂತ ಹೇಳಂತಾರೆ. ಈತ ಮೀನಾ, ಗೊತ್ತಿರೋರ್ಗೆ ಏನಾದ್ರು ಆದ್ರೇನೆ ಹೋಗಿ ನೋಡ್ಕೊಂಡ್ ಬರೋರು, ಅಂತಂದ್ರೆ ನನ್ ತಮ್ಮನ್ಗೆ ಈಗ ಆಗಿದೆ ಅಂದ್ರೂನು ಕೂಡ ಬರೋದಿರ್ಲಿ, ಹೇಗಿದ್ದಾನೆ ಅಂತಲೂ ಕೂಡ ಬರ್ಲಿಲ್ವಲ್ರಿ, ವಿಚಾರಿಸ್ಲಿಲ್ವಲ್ರಿ. ಅಕ್ಕಪಕ್ಕ ವಿಚಾರದ ಎಲ್ಲ ಗೊತ್ತಾಗ್ತಿದಂಗೆ ಎಲ್ರು ಬಂದ್ ಮಂಜುನ್ ನೋಡ್ಕೊಂಡ್ ಹೋದ್ರು, ನಿಮಗ್ ಮಾತ್ರ ಬರೋಕ್ಕಾಗ್ಲಿಲ್ವಾ ಅಂತ. ರಂಗನಾಥ್ ಅವರು, ಮೂರನೇ ವ್ಯಕ್ತಿಗೆ ಹಂಗಾದ್ರೆ ಹೋಗ್ತಿದ್ದವ್ ನೀನು, ಹಂಗಾಗಿದ್ದಾಗ ಈಗಿದ್ದಾಗ ನಿನ್ ಹೆಂಡತಿ ತಮ್ಮನ್ಗೆ ಹಿಂಗಾಗಿದೆ ಅಂದ್ರೆ ಯಾಕಪ್ಪ ಹೋಗ್ಲಿಲ್ಲ ಅಂತಾರೆ. ಅದಕ್ಕೆ ಸೂರ್ಯ ಇದ್ದರು, ಅಪ್ಪ ಏನು ಅವನೇನು ಮಿಲಿಟ್ರಿಗೆ ಹೋಗಿ ಕೈ ಮುರ್ಕೊಂಡ್ ಬಂದಿದ್ದಾನ, ಮಾಡ್ಬಾರ್ದು ಕೆಲ್ಸ ಮಾಡಿ ಕೈ ಮುರ್ಕೊಂಡಿದ್ದಾನೆ, ಅದಕ್ ನೀನ್ ಅಂತದ್ ಏನ್ರಿ ಮಾಡಿದಾನೆ ಹೇಳ್ರಿ. ಸುಮ್ ಸುಮ್ನೆ ನೀವು ಓದೋ ಹುಡ್ಗನ್ ಮೇಲೆ ಏನೇನೋ ಹೇಳ್ಬೇಡಿ. ಓದ್ಕೊಂಡು ಪಾರ್ಟ್ ಟೈಮ್ ಕೆಲ್ಸ ಮಾಡ್ಕೊಂಡು ಮನೆ ಸಂಸಾರ ಎಲ್ಲ ತೂಗಿಸ್ತಾ ಇದ್ದಾನೆ. ಅದಕ್ ಸೂರ್ಯೋದಯ, ಏನೇ ಏನೇ ಹಿಂಗ್ ಬಡ್ಕೊಳ್ತಿದ್ಯಾ, ಏನೇ ಮಾಡ್ಬೇಕಿತ್ತು, ಮಂಜ ಉಪ್ಪು ತಿಂದ್ಮೇಲೆ ನೀರ್ ಕುಡಿಬೇಕು ಅಂತ ಹೇಳಿ ಬುದ್ಧಿವಾದ ಹೇಳ್ದೆ, ಆದ್ರೆ ಇಲ್ಲ ನಾನು ಉಪ್ಪನ್ನೇ ತಿಂತೀನಿ ಅಂತ ಹೇಳಿ ಉಪ್ಪು ನೀರನ್ನೇ ಕುಡ್ದಿದ್ದಾನೆ, ಅದಕ್ಕೆ ಈಗ ಏನ್ ಮಾಡಕ್ಕಾಗುತ್ತೆ ಹೇಳು ಅಂತ ಹೇಳಿ ಅಂತ ಹೇಳ್ತಾರೆ. ಅದಕ್ಕೆ ಸಮುದ್ರಕ್ಕೆ ಬಾಯಿ ಹಾಕಕ್ ಹೋಗಿದ್ದಾನೆ, ಅದಕ್ಕೆ ಬಾಯಿ ಬಾಯಿ ಬಡ್ಕೊಳ್ತಾ ಇದ್ದಾನೆ, ಬಿಡು ನಾನೇನ್ ಮಾಡ್ಲಿ ಅದಕ್ಕೆ ಅಂತ ಅಂತಾರೆ. ಮೀನಾ ಇದ್ದವಳು, ಏನ್ ತಪ್ಪು ಮಾಡಿದನ್ರಿ, ಏನಾಯ್ತು ಸರಿಯಾಗಿ ಹೇಳಿ ಅಂತ ಕೇಳ್ತಾಳೆ. ಆಗ ಸೂರ್ಯನ್ಗೆ ಕೋಪ ಬಂದು, ಹೌದು ಕಣೆ ಅವ್ನ್ ಮಾಡಿದ ತಪ್ಪಿಗೆ ನಾನೇ ಅಂತ ಹೇಳಕ್ ಬರ್ತಾನೆ. ಆಗ ಶಾಂತಿ ನೋಡಿ ಏನಾದ್ರೂ ತೊಂದರೆ ಆಗ್ಬೋದು ಅಂತ ಹೇಳಿ ಸುಮ್ನಾಗ್ಬಿಡ್ತಾನೆ. ಶಾಂತಿ ಹತ್ರ ರೋಹಿಣಿಯ ಅತ್ತೆ ಇಬ್ರು ಜಗಳ ಆಡ್ತಾ ಇದಾರೆ ನೋಡಿ ಅಂತ ಹೇಳ್ತಾಳೆ. ಇಬ್ರು ಜಗಳ ಆಡ್ತಿದ್ದಾರೆ ಅಂತ ಹೇಳಿ ಇಬ್ರು ಕೂಡ ಆಟ ನೋಡ್ಲಿಕ್ಕೆ ಕೂತ್ಕೊಳ್ತಾರೆ. ಅನ್ಸುತ್ತಲ್ಲಮ್ಮ ಜಗಳನೇ ಆಡ್ತಾ ಇರೋದು, ಅದಕ್ಕೋಸ್ಕರನೇ ಇಷ್ಟ ದಿನ ಕಾಯ್ತಾ ಇದ್ದೆ, ಹಳೆ ರೂಪ ತಾಳೆ ಬಿಟ್ಟ ನೋಡು, ಇದನ್ನೇ ನಾನ್ ತುಂಬಾ ದಿನದಿಂದ ಕಾಯ್ತಾ ಇದ್ದೆ, ತುಂಬಾ ಮೆರಿತಾ ಇದ್ಲು ಈ ಮೀನಾ, ಇನ್ಮೇಲೆ ಗೊತ್ತಾಗುತ್ತೆ ನೋಡು ಅಂತಾರೆ. ರಂಗನಾಥ್ ಅವ್ರು, ನೀನ್ ಮಾಡಿದ ತಪ್ಪು ಕಂದ, ಮೊದಲು ಬೆಳಗ್ಗೆ ಹೋಗಿ ನೋಡ್ಕೋಬಾ ಅಂತ ಹೇಳಿ ಸೂರ್ಯನ್ಗೆ ಹೇಳ್ತಾರೆ. ಆಗ ಸೂರ್ಯ ಸರಿಯಪ್ಪ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಸೂರ್ಯ ನಡ್ಕೊಂಡು ನೋಡಿ ಮೀನಾಗೆ ತುಂಬಾನೇ ಬೇಜಾರಾಗುತ್ತೆ. ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗ್ತದೆ. ಈ ಸಂಚಿಕೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೋತ್ಸಾಹವೇ ಬಹಳಷ್ಟು ಮುಖ್ಯ. ಧನ್ಯವಾದಗಳು ಎಲ್ಲರಿಗೂ ಕೂಡ. ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳು. Thanks for watching.